ಜನಸಂಖ್ಯೆ ನೂಡಿದ್ರೆ ನನಗೆ ತುಂಬಾ ಸಂತೋಷ ಅನಿಸ್ತದೆ. ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ, ನಾವು ಏನ್ ಮಾಡಿವಿ ಅಂತ ಅನ್ನೋದನ್ನ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತದ. ರಾಜುಗೌಡ್ರು ಏನ್ ಮಾಡ್ಯಾರ, ಅವ್ರ ಅಧಿಕಾರದಾಗ ಇರ್ತಕ್ಕಂಥ ಪ್ರತಿ ಐದು ವರ್ಷ ಏನೇನ್ ಕೆಲಸ ಮಾಡ್ಯಾರ ಈ ಭಾಗಕ್ಕೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೆ ಮನಗಂಡಿರಿ. ಏನಪ್ಪಾ ಅಂತಂದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕ ಅರವತ್ತು ಎಪ್ಪತ್ತು ವರ್ಷ ಆದ್ರೆ ಇಲ್ಲಿ ಈ ಭಾಗಕ್ಕೆ ಕತ್ತಲೆ ಆವರಿಸಿತ್ತು, ಕರೆಂಟೇ ಇರಲಿಲ್ಲ. ಅಂತ ಒಂದು ಇದ್ರೊಳಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಯೋಜನೆ ಏನಪ್ಪಾ ಅಂತಂದ್ರ ಸುರ್ಪುರ್ ತಾಲೂಕದ ಮಟ್ಟಿಗಿದ್ದಂಥದ್ದನ್ನು ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿ ನಮ್ಮ ಕಕ್ಕೇರಿ ಏನಪ್ಪಾ ಅಂತಂದ್ರೆ ಕತ್ತಲ್ದಾಗ ಅಂತ ತಿಳ್ಕೊಂಡು ಕಕ್ಕೇರಿಯ ಪ್ರತಿಯೊಬ್ಬ ರೈತರು ಪ್ರತಿಯೊಬ್ಬ ಮನೆ ಏನಪ್ಪಾ ಅಂತಂದ್ರೆ ಹೊಲಗಳದಾಗದರ ಅವರೆಲ್ಲ ದೊಡ್ಡಾಗಿರ್ತಕ್ಕಂಥ ಅದನ್ನ ಇದನ್ನ ಮನಗಂಡು ರಾಜುಗೌಡ್ರು ಏನ್ ಮಾಡಿದ್ರು ಅಂತಂದ್ರೆ ಎಲ್ಲಾ ಯೋಜನೆಯನ್ನ ಪುರ್ಪು ಸುರ್ಪುರ್ ತಾಲೂಕಿಗೆ ಬಂದಿರತಕ್ಕಂಥ ಸಂಪೂರ್ಣ ಯೋಜನೆ ಏನಪ್ಪಾ ಅಂತಂದ್ರೆ ಕಕ್ಕೇರಿ ಪುರಸಭೆ ವ್ಯಾಪ್ತಿಗೆ ಹಾಕಿಸಿ ಸುಮಾರು ಮೂರ್ ಸಾವಿರದ ಎರಡ್ನೂರು ಕಂಬಗಳು, ನಲವತ್ತೆಂಟು ಟಿ ಸಿಗಳನ್ನ ಕೊಟ್ಟರು. ಇವತ್ತಿನ ದಿನ ನಾವೆಲ್ಲೇ ನಿಂತು ನೋಡ್ಲಿ, ಕಕ್ಕೇರಿ ತುಂಬಾ ನಾವೆಲ್ಲರೇ ಒಂದು ಮಲ್ಟಿ ಮ್ಯಾಗ ನಿಂತು ನೋಡ್ಲಿ, ಎಲ್ಲಾ ಕಡೆ ನೋಡಿದ್ರೆ ಚುಕ್ಕಿಗಳು ಮೂಡಿದಂಗಾಗಿರ್ತವೆ, ಎಲ್ಲಾ ಕಡೆ ಬೆಳಕು ಕಾಣಿಸ್ತದೆ ಇವತ್ತಿನ ದಿನ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಅಭಿವೃದ್ಧಿ ಅಧಿಕಾರರಾಗಿರ್ತಕ್ಕಂಥ ರಾಜುಗೌಡರು. ಇಷ್ಟೆಲ್ಲ ಮಾಡಿದಾಗಲೂ ಸಹಿತ ಇದು ಕೇವಲ ಒಂದು ಕರೆಂಟ್ ಅಲ್ಲ, ರೋಡ್ ರೋಡ್ ತಗೊಳ್ರಿ. ಇವತ್ತಿನ ದಿನ ನಮಗೆ ತಿರುಗಾಡತಕ್ಕಂಥ ರಸ್ತೆ ಹೆಂಗಿತ್ತು, ಇವತ್ತಿನ ದಿನ ಡಾಂಬರೀಕರಣ ಆಗ್ಯದ. ಕೆಲವು ಜನ ಅಂತಾರ ನಮಗೇನು ಕಾರವ ಏನವಪ್ಪ, ನಮಗೆ ಜೀಪವ, ನಮ್ಗೆ ಯಾಕೆ ಬೇಕು ರೋಡ್ ಅಂತಾರೆ. ನಾವು ನಡತಕ್ಕಂಥ ತಿರುಗಾಡ್ತಕ್ಕಂಥ ಪ್ರತಿಯೊಂದು ಸೈಕಲ್ ಮೋಟ್ರಕ್ಕೂ ರೋಡ್ ಬೇಕಲ್ಲ. ಇವತ್ತು ಊರಕ್ಕೆ ಹೋಗ್ಬೇಕಾದ್ರೆ ಅರ್ಧ ತಾಸು ಆಗ್ತಿತ್ತು, ರೋಡ್ ಚಲೋ ಆಗ್ಯದ ಹದಿನೈದು ನಿಮಿಷದಾಗ ಹೋಗ್ತೀವಿ. ಈಗ ಅರ್ಧ ತಾಸು ಗಾಡಿ ಚಾಲು ಇತ್ತಪ್ಪ ಅಂದ್ರೆ ಅರ್ಧ ಲೀಟರ್ ಪೆಟ್ರೋಲ್ ಸುಡ್ತದೆ. ಅದೇ ಇಪ್ಪ ಐದು ಹತ್ತು ನಿಮಿಷದಾಗ ನಾವು ಊರಕ್ಕೆ ಹೋದ್ವಿ ಅಂದ್ರೆ ಒಂದು ಐದ್ನೂರು ಒಂದು ನೂರ ಎಮ್ ಎಲ್ ನಾವು ಕಕ್ಕೇರಿ ಮುಟ್ತೀವಿ. ಎಷ್ಟು ಉಳಿತಾಯ ಆಗ್ತದ? ಒಂದು ಯೋಜನೆ ಅಭಿವೃದ್ಧಿ ಅಂತಂದ್ರೆ ಇವತ್ತಿನ ದಿನ ಕೇವಲ ರೊಕ್ಕ ಕೊಡೋದ್ರಲ್ಲಿದ್ದ, ಬಿಟ್ಟಿ ಭಾಗ್ಯಗಳು ಕೊಡೋದ್ರಲ್ಲಿದ್ದ ಅಭಿವೃದ್ಧಿ ಆಗೋದಿಲ್ಲ. ನಮ್ಮ ಪ್ರತಿದಿನದ ಉಪಯೋಗಕ್ಕೆ ಬರ್ತಕ್ಕಂಥ ಪ್ರತಿಯೊಂದು ಕೆಲಸನ ಮಾಡೋದ್ರಲ್ಲಿದ್ದ, ನಮಗೆ ಸಣ್ಣ ಸಣ್ಣ ಉಳಿತಾಯಗಳಾಗೋದ್ರಲ್ಲಿದ್ದ ಇವತ್ತಿನ ದಿನ ನಾವು ಅಭಿವೃದ್ಧಿ ಆಗ್ತೀವಿ. ಇಂಥ ಮುಂದಾಲೋಚನೆ ಇಟ್ಕೊಂಡು ಇವತ್ತಿನ ದಿನ ರಾಜುಗೌಡ್ರು ಏನಪ್ಪ ಅಂತಂದ್ರ ಬೇಕಾದಂತ ಅನೇಕ ಮೂಲ ಸೌಕರ್ಯಗಳು, ಕುಡಿಯೋ ನೀರು ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ ಇರ್ಬೋದು, ಮಕ್ಕಳಿಗೆ ಓದತಕ್ಕಂಥ ಶಾಲೆ ಕಟ್ಟಡಗಳಾಗಿರ್ಬೋದು, ಸಾಕಷ್ಟು ಪ್ರಮಾಣದಾಗ ಹಾಕೊಂಡು ಬಂದು ನಮ್ಮ ಜನಗಳ ಮುಂದುವರಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ ಅವಕಾಶ ಸಾಕಷ್ಟು ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ ಇವತ್ತಿನ ದಿನ ನಾವೆಲ್ಲ ಏನ್ ಮಾಡಿದ್ವಿ ಅಂದ್ರೆ, ಕಾರ್ಯಕರ್ತರಾಗ್ಲಿ, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳಾಗ್ಲಿ, ನಾವೇನ್ ಮಾಡಿದ್ವಿ ಅಂದ್ರೆ ಹೋದ ಚುನಾವಣೆದಾಗ ನಮ್ಮ ಸಾರ್ ಹೆಂಗಿದ್ರು ಆರಿಸಿ ಬರ್ತಾರೆ ಬಿಡು ಅಂತಂದು ಒಂಥರ ಮೈಗಳತನ ಮಾಡಿದ್ವಿ. ಹೆಂಗಿದ್ರು ಆರಿಸಿ ಬರ್ತಾನೆ ಅಂತಕ್ಕಂಥ ಮೈಗಳತನ ಮಾಡಿ ನಮ್ಮ ಸೋಲಿಗೆ ನಾವು ಕಾರಣರಾದ್ವಿ. ಅದಕ್ಕೋಸ್ಕರ ಇವತ್ತಿನ ದಿನ ಇರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ, ಪ್ರತಿಯೊಬ್ಬ ಅಭಿಮಾನಿ ಏನ್ ಮಾಡ್ಬೇಕಂತಂದ್ರೆ, ಕೇವಲ ನೀವು ಓಟ್ ಹಾಕೋದಲ್ಲ, ನಿಮ್ ಬೀಗರು, ಬಿಜ್ಜರು, ಬಂಧುಗಳು, ಬಳಗ, ನಿಮಗೆ ಸಂಬಂಧಪಟ್ಟಂತವ್ರು ಯಾವ ಯಾವ ಊರಾಗದಾರ ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ಪ್ರತಿಯೊಬ್ಬರು ಮನೆಗೆ ಹೋಗಿ ಇವತ್ತಿನ ದಿನ ನಾವು ರಾಜುಗೌಡರು ನಿಂತಿಲ್ಲ, ಇವತ್ತಿನ ದಿನ ನಾವೇ ಅಭ್ಯರ್ಥಿಗಳಂತ ತಿಳ್ಕೊಂಡು ಪ್ರತಿಯೊಬ್ಬರು ಏನಪ್ಪ ಅಂತಂದ್ರೆ ರಾಜುಗೌಡರ ಪರವಾಗಿ ಹಾಗೂ ಲೋಕಸಭಾ ಚುನಾವಣೆ ಇರೋದ್ರಿಂದ ಅಂಬರೀಷ್ ನಾಯಕರಿಗೆ, ಮೋದಿ ಸರ್ಕಾರಕ್ಕೆ, ಮೋದಿ ಅವರಿಗೂ ಒಂದು ಮತ ಕೊಟ್ಟು ಪ್ರತಿಯೊಬ್ಬರಿಗೆ ಎರಡು ಎರಡು ಮತ ಹಾಕ್ಲಿಕ್ಕೆ ಅವಕಾಶ ಅದ. ಎರಡು ಮತನು ಭಾರತೀಯ ಜನತಾ ಪಕ್ಷದ ಕಮಲದ ಹೂವಿಗೆ ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಹೇಳಿ ತಮ್ಮ ಹತ್ರ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.